ಬಂದ್ರೆ ಯಾರೋ ದಾಳಿಕೋರರು ದಾಳಿ ನಡೆಸಿದ್ರು, ದೇವಸ್ಥಾನವನ್ನು ಭಂಗ ಮಾಡಿದ್ರು, ವಿಗ್ರಹಗಳನ್ನು ಭಂಜನ ಮಾಡಿದ್ರು. ಇವತ್ತು ಸ್ವತಂತ್ರ ಭಾರತದಲ್ಲಿ ಬದುಕ್ತಾ ಇದ್ದೀವಿ, ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ, ಕಾನೂನುಗಳಿದ್ದಾವೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ ಇದೆ. ಇವತ್ತು ಆ ರೀತಿಯಲ್ಲಿ ಯಾರೋ ಒಂದಷ್ಟು ದಾಳಿಕೋರರು ಬಂದು ದೇವಸ್ಥಾನವನ್ನು ಒಡೆದು ವಿಗ್ರಹಗಳನ್ನು ಭಂಗ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ಅಸಾಧ್ಯವಾದ ಸನ್ನಿವೇಶ, ಒಪ್ಕೊಳ್ಳೋಣ. ಆದರೆ ಮನಸ್ಸಿನಲ್ಲಿರುವ ಮೂರ್ತಿಯನ್ನು ಭಂಗ ಮಾಡುವ ಪ್ರಯತ್ನಗಳು ಎಷ್ಟು ನಡೀತಾ ಇದ್ದಾವೆ ಯೋಚನೆ ಮಾಡಿ ಒಂದು ಸಲ. ನಮ್ಮ ಮನಸ್ಸಿನಲ್ಲೊಂದು ವಿಗ್ರಹ ಇದೆಯಲ್ಲ, ಆ ವಿಗ್ರಹದ ಭಂಜನೆಯ ಪ್ರಯತ್ನಗಳು ಎಷ್ಟು ನಡೀತಾ ಇಲ್ಲ. ಧರ್ಮಸ್ಥಳದ ಉದಾಹರಣೆ ಕೊಟ್ಟರು, ಸ್ವಾಮೀಜಿಗಳು ಕೊಟ್ಟರು, ಕಾರ್ಯಕ್ರಮದ ಆಯೋಜಕರು ಕೊಟ್ಟರು. ಇದು ಮನಸ್ಸಿನಲ್ಲಿರುವ ಮೂರ್ತಿಯನ್ನು ಭಂಗ ಮಾಡುವ ಪ್ರಯತ್ನ ಅಲ್ವಾ? ಆರೋಪಗಳು ಯಾರ್ಯಾರ್ದೋ ಮೇಲೆ ಇಲ್ಲ, ಕಮ್ಯುನಿಸ್ಟ್ರಿದ್ದಾರೆ, ಮುಸ್ಲಿಂ ಸಂಘಟನೆಗಳಿದ್ದಾವೆ, ಕ್ರಿಶ್ಚಿಯನ್ ಸಂಘಟನೆಗಳಿದ್ದಾವೆ. They all have a proclaimed goal, ಉದ್ದೇಶಿತ ಗುರಿ ಇದ್ದಾವೆ. ತನ್ನನ್ನು ತಾನು ಕಮ್ಯುನಿಸ್ಟ್ ಅಂತ ಹೇಳಿಕೊಳ್ಳುವಂಥ ಒಬ್ಬ ವ್ಯಕ್ತಿ, ಆತನ ಪಾಲಿಗೆ religion is an opium, ಧರ್ಮ ಅಂದರೆ ಅಫೀಮು ಅಂತ ಅನ್ಕೊಂಡಿರುವಂಥ ಸಿದ್ಧಾಂತ ಅದು. ಆತನ ಗುರಿ ಸ್ಪಷ್ಟವಾಗಿದೆ. ಧರ್ಮ, ಧಾರ್ಮಿಕ ಆಚರಣೆಗಳು, ದೇವಸ್ಥಾನಗಳು, ಮಠಮಾನ್ಯಗಳು, ಗುರುಗಳು, ಯತಿಗಳು, ಇದ್ಯಾವುದೂ ಇಲ್ಲದೇ ಇರುವ ಒಂದು ಸಮಾಜ ಬೇಕಾಗಿದೆ ಆತನಿಗೆ. ಆತನ ಪ್ರಯತ್ನ ಆತ ಮಾಡ್ತಾನೆ. ಇನ್ನೊಬ್ಬರು ಯಾರೋ ಈ ಜಗತ್ತಿನಲ್ಲಿ ಮೂರ್ತಿ ಪೂಜೆ ನಡೀಬಾರದು ಅನ್ನುವ ಗುರಿಯನ್ನು ಇಟ್ಕೊಂಡು ಹೊರಟವರಾಗಿದ್ದಾರೆ. ಇತಿಹಾಸದುದ್ದಕ್ಕೂ ಎಲ್ಲೆಲ್ಲಿ ಮೂರ್ತಿ ಪೂಜೆಗಳು ನಡೀತಾ ಇದ್ವೋ ಅಲ್ಲಿ ದಾಳಿಗಳನ್ನು ಮಾಡಿ ಧ್ವಂಸ ಮಾಡಿ ಎಲ್ಲವನ್ನೂ ನಡೆಸಿಕೊಂಡು ಬಂದಿರುವಂಥ ಸಿದ್ಧಾಂತ ಒಂದಿದೆ. ಮತ್ತೊಂದು ಸಿದ್ಧಾಂತ, ಇಂಥದ್ದೇ ದೇವರು ಏಕೈಕ ದೇವರು ಆಗಬೇಕು, ಇನ್ಯಾವ ದೇವರುಗಳು ಇರಬಾರ್ದು, ಅದೊಂದು ಸಿದ್ಧಾಂತ ಇದೆ. ಅವರೆಲ್ಲರಿಗೂ ಉದ್ದೇಶಿತ ಗುರಿಗಳಿದ್ದಾವೆ. ನಮ್ಮ ಗುರಿ ಏನು? ಗಾಳಿ ಹಿಂಗೆ ಬೀಸಿದ್ರೆ ಹಿಂಗೆ ಹೋಗ್ತೀವಿ, ಹಂಗೆ ಬೀಸಿದ್ರೆ ಹಂಗೆ ಹೋಗ್ತೀವಿ, ಹರಿಯುವ ನೀರಿನ ಜೊತೆ ಹರಿದುಕೊಂಡು ಹೋಗ್ಬಿಡ್ತೀವಿ. ಇದಾ ನಮ್ಮ ಗುರಿ, ನಮ್ಮ ಉದ್ದೇಶ, ನಮ್ಮ ಜೀವನ? ನಮ್ಮ ಮನಸ್ಸಿನಲ್ಲಿರುವ ಮೂರ್ತಿಯನ್ನು ಒಡೆಯೋ ಪ್ರಯತ್ನ ಆಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ 13 ವರ್ಷ ಬೇಕಾ? 13 ವರ್ಷ ಬೇಕಾಯ್ತಾ ಇಂಥದ್ದೊಂದು ಪ್ರಯತ್ನ, ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ? ನಮ್ಮ ಶ್ರದ್ಧೆ ಅಷ್ಟೊಂದು ಫ್ರಜೈಲ್ ಆಗಿತ್ತಾ ಅನ್ನೋದು ನನ್ನ ಪ್ರಶ್ನೆ. ನಮ್ಮೊಳಗಿರುವಂಥ ಭಕ್ತಿ ಯಾರೋ ತಳ್ಳಿದ ತಕ್ಷಣ ಬಿದ್ದು ಹೋಗುವಷ್ಟು ವೀಕ್ ಆಗಿತ್ತಾ, ಬಲಹೀನವಾಗಿತ್ತಾ, ಅಷ್ಟೊಂದು ಫ್ರಜೈಲ್ ಆಗಿತ್ತಾ?
ಅತ್ಯಂತ ವಿಚಾರ ಸ್ವಾತಂತ್ರ್ಯವಿರುವ ಧರ್ಮ, ಸಂಸ್ಕೃತಿ, ಸಂಪ್ರದಾಯದಲ್ಲಿ ಹುಟ್ಟಿ ಬೆಳೆದಿರುವಂಥವರು ನಾವು. ವಿಚಾರ ಸ್ವಾತಂತ್ರ್ಯ. ಗುರುಗಳು ಹೇಳಿದ್ರಲ್ಲ, ಅಷ್ಟೆಲ್ಲ ಭಗವದ್ಗೀತೆಯನ್ನು ಹೇಳಿದ ಕೃಷ್ಣ, ಇದು ದೇವರಿಂದ ಬಂದಿದ್ದು, this is final, ಇದನ್ನು ಪ್ರಶ್ನೆ ಮಾಡಬೇಡ, ಸುಮ್ಮನೆ ಒಪ್ಕೊಂಡು ಪಾಲನೆ ಮಾಡ್ಕೊಂಡು ಹೋಗುವಂತ ಹೇಳಬಹುದಾಗಿತ್ತು. ಕೃಷ್ಣ ಕೂಡ ಅಷ್ಟೂ ಭಗವದ್ಗೀತೆಯನ್ನು ಹೇಳಿ ಮುಗಿಸಿದ ನಂತರ ಒಂದು ವಿಚಾರ ಸ್ವಾತಂತ್ರ್ಯವನ್ನು ಕೊಡ್ತಾನೆ. ನಾನು ಹೇಳಿದ್ದೀನಿ ಅನ್ನೋ ಕಾರಣಕ್ಕೆ ಒಪ್ಪಿಕೊಂಡು ಬಿಡಬೇಡ, ನಿನ್ನ ಚಿಕಿತ್ಸಕ ಬುದ್ಧಿಯನ್ನು ಬಳಸಿ ನನ್ನ ಈ ಬೋಧನೆಯನ್ನು ವಿಮರ್ಶೆಗೊಳಪಡಿಸು, ನಿನಗೆ ಸರಿ ಅನಿಸಿದರೆ ಇದನ್ನು ಪಾಲನೆ ಮಾಡು. ಕೃಷ್ಣ ಅರ್ಜುನನಿಗೆ ಹೇಳೋದದು. ಭಗವದ್ಗೀತೆಯನ್ನು ಹೇಳಿದ ಕೃಷ್ಣ ಅಂತಿಮವಾಗಿ ವಿಮರ್ಶಕ ಬುದ್ಧಿ ಮತ್ತು ಚಿಕಿತ್ಸಕ ಬುದ್ಧಿಯನ್ನು ಹೇಳ್ತಾನೆ. ನಮ್ಮ ವಿಮರ್ಶಕ ಬುದ್ಧಿ ಎಲ್ಲೋಗಿತ್ತು? ನಮ್ಮ ಚಿಕಿತ್ಸಕ ಬುದ್ಧಿ ಎಲ್ಲೋಗಿತ್ತು? ಯಾರೋ ಒಬ್ಬ ಬಂದು ಅದೇನೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು ವಿಡಿಯೋ ಮಾಡಿ ತರ್ಕಕ್ಕೆ ನಿಲುಕದ ವಿಷಯಗಳನ್ನು ಹೇಳಿದಾಗ ಇದು ಸತ್ಯ ಅಂತ ನಂಬ್ಕೊಂಡ್ಬಿಟ್ವಲ್ಲ ನಾವು, ಸತ್ಯ ಅಂತ ನಂಬ್ಕೊಂಡ್ಬಿಟ್ಟವಲ್ಲ. ನಾನೊಬ್ಬ ಪತ್ರಕರ್ತ, ನನ್ನ ಬದುಕಿನ ಬಹುತೇಕ ಭಾಗವನ್ನು ಕ್ರೈಮ್ ರಿಪೋರ್ಟಿಂಗ್ನಲ್ಲಿ ಕಳೆದಂಥವನು. ನನ್ನ ಚಿಕಿತ್ಸಕ ಬುದ್ಧಿಗೆ ಅವನು ಹೇಳ್ತಾ ಇರೋದು ಹಸಿ ಸುಳ್ಳು ಅಂತ ಗೊತ್ತಾಗತ್ತೆ, ಹಸಿ ಸುಳ್ಳು ಅಂತ ಗೊತ್ತಾಗತ್ತೆ. ಯಾವುದೋ ಪ್ರಕರಣದಲ್ಲಿ ಯಾರನ್ನೋ ಅಮಾಯಕನನ್ನು ಆರೋಪಿಯನ್ನಾಗಿಸಿ ಬಿಟ್ಟರು, ಆ ಪ್ರಕರಣದಲ್ಲಿ ಪೊಲೀಸರು ಹೋಗಿ ಸಿ ರಿಪೋರ್ಟ್ ಸಲ್ಲಿಸಿದರು ಅಂದಾಗ ನನಗೆ ಅರ್ಥ ಆಗತ್ತೆ, ಆರೋಪಿ ಸಿಕ್ಕಿರುವ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಸಲ್ಲಿಸಿದರೆ ಮ್ಯಾಜಿಸ್ಟ್ರೇಟ್ ಕಪಾಳ ಕೊಡೋದು ಕಳಿಸ್ತಾರಲ್ಲಿ ಅಂತ. ಅಷ್ಟು ಆಲೋಚನೆ ಮಾಡುವ ಶಕ್ತಿ ನನ್ನ ಸಮಾಜಕ್ಕೆ ಇಲ್ಲದೆ ಹೋಯ್ತಾ? ಇಷ್ಟು ಆಲೋಚನೆ ಮಾಡುವ ಶಕ್ತಿ ನನ್ನ ಸಮಾಜಕ್ಕೆ ಇಲ್ಲದೆ ಹೋಯ್ತಾ? ಬಹಳ ಬೇಜಾರಾಗುವಂಥದ್ದದು. ಅಂಥ ಚಿಕಿತ್ಸಕ ಬುದ್ಧಿಯನ್ನು ಕಳ್ಕೊಂಡಂಥ ಸಮಾಜ ಪ್ರೊಪಗಂಡಕ್ಕೆ ಬಲಿಯಾಗ್ಬಿಡ್ತು, ದುಷ್ಪ್ರಚಾರಕ್ಕೆ ಬಲಿಯಾಗ್ಬಿಡ್ತು. ಅಂತಿಮವಾಗಿ ಪೂರ್ತಿಯಾಗಿ ಅದರ ಪರದೆಯನ್ನು ಕಳಚಿ ಎಲ್ಲರೂ ಎದ್ದು ನಿಂತಿದ್ದಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಅಂಥ ಸಮಾಜ ಅಲ್ಲ ಇದು, ಆ ಸಮಾಜ ಅಲ್ಲ. ಇಲ್ಲಿ ಅಂತಿಮವಾಗಿ ಹನುಮನಿಗೆ ಬಂದಂಥ ಜಾಂಬವಂತನೇ ಸಮಾಜಕ್ಕೆ ಬರಬೇಕಾಗಿದೆ. ಯಾವ ಆಚರಣೆಗಳು ನಡೀತಾ ಇದ್ದಾವಲ್ಲ, dharmasthala, ಉಡುಪಿ, ಕುಕ್ಕೆ ಸುಬ್ರಹ್ಮಣ್ಯ, ಈ ಆಚರಣೆಗಳು ಇವತ್ತು ನಡ್ಕೊಂಡು ಹೋಗೋದಕ್ಕೆ ಆಗಿರುವ ಬಲಿದಾನಗಳು ಎಷ್ಟೆಷ್ಟು ಎಂಥೆಂಥವು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡ್ರೆ, ಅದನ್ನು ಮತ್ತೊಂದು ಸಲ ನೆನಪು ಮಾಡಿಕೊಂಡ್ರೆ ಆ ರೀತಿ ದುಷ್ಪ್ರಚಾರಕ್ಕೆ ಬಲಿಯಾಗೋದಿಲ್ಲ ನಾವು.
ದಾಳಿಕೋರರ ದಾಳಿಗಳಿಗೆ ಯಾವ್ಯಾವ ದೇಶಗಳು ಎಷ್ಟೆಷ್ಟು ವರ್ಷಗಳಲ್ಲಿ ಬಲಿ ಬಿದ್ದು ಹೋದವು ಅನ್ನೋದನ್ನಾದರೂ ಒಂದ್ಸಲ ಅಧ್ಯಯನ ಮಾಡಿ ತಿಳ್ಕೊಳ್ಳೋಣ. ನನಗೆ ಅಯೋಧ್ಯೆಯ ರಾಮ ಮಂದಿರ ಲೋಕಾರ್ಪಣೆ ನನ್ನ ಪತ್ರಿಕೋದ್ಯಮ ಬದುಕಿನ ಅತ್ಯುತ್ತಮ ವರದಿಗಾರಿಕೆ, ಅತ್ಯುತ್ತಮ ಕವರೇಜು, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂಥ, ತುಂಬ ಸಂತೃಪ್ತಿ ಕೊಟ್ಟಂಥ ಕವರೇಜ್ ಅಂತ ಯಾಕೆ ಅನಿಸುತ್ತೆ ಗೊತ್ತಾ? ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ಆರಂಭಗೊಂಡಾಗ ಇನ್ನು ಬುನಾದಿ ತೆಗಿತಾ ಇದ್ರು. ಅಲ್ಲಿ ಹೋಗಿ ಎತ್ತರದ ಸ್ಥಳವೊಂದರಲ್ಲಿ ನಿಂತ್ಕೊಂಡು ಆ ಬುನಾದಿ ಕಾರ್ಯವನ್ನು ನೋಡಿದಾಗ 1400 ವರ್ಷಗಳ ಇತಿಹಾಸ ನನ್ನ ಕಣ್ಣು ಮುಂದೆ ಬಂದೋಯ್ತು. 1400 ವರ್ಷಗಳ ಇತಿಹಾಸ. ಈ ಭಾರತೀಯ ನಾಗರಿಕತೆಗೆ ಒಂದೇ ಸಾಧ್ಯ ಆದದ್ದು ಕಳೆದುಕೊಂಡಿದ್ದನ್ನು ಮರಳಿ ಪಡ್ಕೊಂಡು ಕಟ್ಟಿ ನಿಲ್ಲಿಸೋದಕ್ಕೆ ನಮಗೆ ಮಾತ್ರ ಈ ಪ್ರಪಂಚದಲ್ಲಿ ಸಾಧ್ಯ ಆಗಿದೆ. ಉಳಿದವರೆಲ್ಲ ಕಳ್ಕೊಂಡಿದ್ದು ಕಳೆದು ಹೋಯಿತು. ಅಂಥದ್ದೊಂದು ಸಂಸ್ಕೃತಿ ಇತ್ತು ಅನ್ನೋದನ್ನು ನೋಡಬೇಕು ಅಂದರೆ ನಾವು ಆ ದೇಶಗಳ ಮ್ಯೂಸಿಯಮ್ಮಿಗೆ ಹೋಗಿ ನೋಡಬೇಕಾಗಿದೆ. ಮ್ಯೂಸಿಯಂಗೆ. ನನ್ನದು ಜೀವಂತ ಸಂಸ್ಕೃತಿ, ಜೀವಂತ ಸಂಪ್ರದಾಯ, ಅವಿಚ್ಛಿನ್ನ ಪರಂಪರೆ. ಆ ಪರಂಪರೆ ತಾನು ಕಳ್ಕೊಂಡಿದ್ದನ್ನು ಮರಳಿ ಪಡೆದು ಕಟ್ಟಿ ನಿಲ್ಲಿಸ್ತು ಅನ್ನುವುದರ ದ್ಯೋತಕವಾಗಿರುವಂಥದ್ದು ರಾಮ ಮಂದಿರ. ಆ ಬಲಿದಾನಗಳನ್ನು ನೆನಪಿಟ್ಕೋಬೇಕು. ಆವಾಗ ನಾವು ಮಾಡ್ತಾ ಇರುವ ಆಚರಣೆಗಳ ಮೌಲ್ಯ ಏನು ಅನ್ನೋದು ನಮಗೆ ಗೊತ್ತಾಗತ್ತೆ. ಇಲ್ಲದೆ ಹೋದ್ರೆ ಇಲ್ಲಿ ಯಾರು ತಡೆಯೋರಿಲ್ಲ, ನಿಲ್ಸೋರಿಲ್ಲ. ನಾಳೆ ಈ ಮಂದಿರದಿಂದ ಹೊರಡುವಂಥ ಘಂಟೆಯ ನಾದ ನನಗೆ ಬೆಳಗಿನ ನಿದ್ರೆಯನ್ನು ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಯಾರು ಕೋರ್ಟ್ಗೆ ಹೋಗಬಹುದು. ಹೌದಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಅಂತ ನಿಮಗೂ ಯಾರ್ದಾರು ಮನಸ್ಸಿನಲ್ಲಿ ಬರಬಹುದು, ಯಾರ್ದಾರು ಮನಸ್ಸು ನಿಮಗೂ ಬರಬಹುದು. ಒಂದು ಆಕ್ರಮಣಕಾರಿ ಪರಂಪರೆ ಬೇರೆ ಬೇರೆ ದೇಶಗಳು, ಯುನಾನ್, ಮಿಸ್ರ, ರೋಮ್ ಅಂತ ಕರಿತೀವಿ. ಆಯಾ ದೇಶಗಳನ್ನು ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಂಡು ಅಲ್ಲಿದ್ದಂಥ ಸಂಸ್ಕೃತಿ, ಸಂಪ್ರದಾಯ, ದೇವಾನುದೇವತೆಗಳು, ಆಚರಣೆಗಳು, ಹಬ್ಬ ಹರಿದಿನಗಳನ್ನು ಸಂಪೂರ್ಣವಾಗಿ ಮುಗಿಸಿ ಹಾಕೋದಕ್ಕೆ ಒಂದೊಂದು ದೇಶಕ್ಕೆ ಆನ್ ಅನ್ ಆವರೇಜ್ 30 ವರ್ಷ ತಗೊಂಡ್ರು ದಾಳಿಕೋರರಷ್ಟೇ. 30 ವರ್ಷ ಆನ್ ಅನ್ ಆವರೇಜ್. ಸ್ಪೇನ್ ತನಕ ಆವರಿಸಿಕೊಂಡ್ರವರು 100 ವರ್ಷಗಳ ಅಂತರದಲ್ಲಿ. ಈಗ ಮ್ಯಾಪ್ ತೆಗೆದು ಯಾವುದನ್ನು ಮಧ್ಯಪ್ರಾಚ್ಯ ಅಂತ ನೋಡ್ತೀವಲ್ಲ, ಆ ಎಲ್ಲ ದೇಶಗಳಲ್ಲಿ ನಮ್ಮಲ್ಲಿದ್ದಂಥ ಸಂಸ್ಕೃತಿಗಳಿದ್ವು, ನಮ್ಮಲ್ಲಿದ್ದಂಥ ಆಚರಣೆಗಳು, ದೇವ ದೇವತೆಗಳಿದ್ರು. ಅವ್ರಿಗೊಂದು ಅವಿಚ್ಛಿನ್ನ ಪರಂಪರೆ ಅನ್ನೋದಿತ್ತು. ಅವರ ಧರ್ಮ ಗ್ರಂಥಗಳಿದ್ವು, ಪವಿತ್ರ ಗ್ರಂಥಗಳಿದ್ವು. ಅವುಗಳ ಮೇಲೆ ನಡೆದಂಥ ದಾಳಿಯ ಪ್ರಮಾಣ ಹೆಂಗಿತ್ತು ಅಂದರೆ 30 ವರ್ಷಗಳು, ಒಂದೊಂದು ದೇಶ ಕೇವಲ 30 ವರ್ಷಗಳ ಅವಧಿಯಲ್ಲಿ ತಮ್ಮದನ್ನುವ ಎಲ್ಲವನ್ನೂ ಕಳೆದುಕೊಂಡು ದಾಳಿಕೋರರಾದ ನೀವು ಹೆಂಗೆ ಹೇಳ್ತೀರೋ ಹಾಗೆ, ನೀವು ಏನು ಆಚರಣೆ ಮಾಡು ಅಂತೀರೋ ಮಾಡ್ತೀವಿ, ನೀವು ಯಾವ ದೇವರನ್ನು ಹೇಳ್ತೀರೋ ಆ ದೇವರನ್ನು ನಾವು ಆರಾಧನೆ ಮಾಡ್ತೀವಿ, ನೀವು ಹೇಳ್ದಂಗೆ ಬದುಕೊಂಡು ಹೋಗ್ತೀವಿ ಅಂತ ಶರಣಾಗತರಾಗ್ಬಿಟ್ರು ಅವರು, ಶರಣಾಗತರಾಗ್ಬಿಟ್ರು.
ಇವತ್ತು ಈಜಿಪ್ಟಿನ ಪಿರಾಮಿಡ್ ಮುಂದೆ ನಿಂತ್ಕೊಂಡು ನಾನು ಈ ಸಂಸ್ಕೃತಿಗೆ ಸೇರಿದವನು ಅಂತ ಹೇಳೋದಕ್ಕೆ ಒಬ್ಬೇ ಒಬ್ಬ ವ್ಯಕ್ತಿ ಇಲ್ಲ. ನಾನು ಈ ಪರಂಪರೆಗೆ ಸೇರಿದವನು, ಈ ಪಿರಾಮಿಡ್ಗಳ ನಿರ್ಮಾತೃಗಳು ನನ್ನ ಪೂರ್ವಜರು ಅಂತ ಹೇಳಬಲ್ಲಂಥವನು ಒಬ್ಬೇ ಒಬ್ಬ ಇವತ್ತು ಈಜಿಪ್ಟ್ನಲ್ಲಿ ಬದುಕಿಲ್ಲ. ಇವತ್ತು ಆ ಪಿರಾಮಿಡ್ಗಳು, ಅಲ್ಲಿನ ದೇವದೇವತೆಗಳು ಟೂರಿಸ್ಟ್ಗಳು ಹೋದರೆ ನೋಡುವುದಕ್ಕಿರುವಂಥ ಮ್ಯೂಸಿಯಂ ಪೀಸ್ಗಳಷ್ಟೇ, ಮ್ಯೂಸಿಯಂ ಪೀಸ್ಗಳು. ಅಜರ್ಬೈಜಾನ್ ಅನ್ನುವಂಥ ಒಂದು ದೇಶಕ್ಕೆ ಹೋಗಿದ್ದೆ ನಾನು. ಅದರ ರಾಜಧಾನಿ ಬಾಕು. ಬಾಕುವಿನಿಂದ ಒಂದು 50 ಕಿಲೋಮೀಟರ್ ದೂರದಲ್ಲಿ ನೈಸರ್ಗಿಕವಾಗಿ ಉರಿಯುವಂಥ ಒಂದು ಅಗ್ನಿ ಇದೆ. ನೈಸರ್ಗಿಕವಾಗಿ ಉರಿತಾ ಇರುತ್ತದು ಮೀಥೇನ್ ಕಾರಣಕ್ಕೆ. ಅದನ್ನು ನೋಡುವುದಕ್ಕೆ ಹೋದಾಗ ನಮಗೆ ಸಹಜ ಅಲ್ಲ, ಭಾರತೀಯರು, ಅದು ಅಗ್ನಿ ಆರಾಧಕರು ಬದುಕ್ತಾ ಇದ್ದಂಥ ದೇಶ, ಅದು ಆರಾಧಿಸಲ್ಪಡ್ತಾ ಇದ್ದಂಥ ಪವಿತ್ರ ಅಗ್ನಿ ಅದು. ನಾನು ಕೇಳಿದೆ, ಶೂ ಎಲ್ಲಿ ಬಿಚ್ಚಿಡಬೇಕು ಅಂತ. ಅವರು ಪರವಾಗಿಲ್ಲ ಹಾಕ್ಕೊಂಡೋಗಿ ಅಂದರು. ಅರೆ, ಯಾರದ್ದೋ ಆರಾಧಿಸುವಂಥ ಸ್ಥಳ, ಪವಿತ್ರ ಸ್ಥಳದ ಹತ್ರ ನಾನು ಶೂಸ್ ಹಾಕ್ಕೊಂಡು ಹೆಂಗೆ ಹೋಗಲಿ? ಯಾವುದೋ ಕಾಲದಲ್ಲಿ ಯಾರಿಂದಲೂ ಆರಾಧಿಸಲ್ಪಡ್ತಾ ಇದ್ದಂಥ ಜಾಗ ಅದು. ಝೊರಾಸ್ಟ್ರಿಯನ್ಸ್ ಅಂತ ಕರೀತಾ ಇದ್ರು ಅವರನ್ನು, ಅಗ್ನಿ ಆರಾಧಕರು. ಅವರು ಆರಾಧಿಸ್ತಾ ಇದ್ದಂತಹ ಜಾಗಕ್ಕೆ ನಾನು ಚಪ್ಪಲಿಯಲ್ಲಿ ಬಿಟ್ಟು ಹೋಗಲಿ ಅಂತ ಕೇಳಿದ್ರೆ ಅಲ್ಲಿ ವ್ಯವಸ್ಥಾಪಕರು ಹೇಳಿದ್ರು ಪರವಾಗಿಲ್ಲ ಹಾಕ್ಕೊಂಡು ಹೋಗಿ ಅಂತ. ನನ್ನ ಮನಸ್ಸಿಗೆ ತುಂಬ ಖೇದ ಅನ್ನಿಸ್ತು, ತುಂಬ ಕಳವಳ ಅನ್ನಿಸ್ತು. ಯಾರ್ದಾದ್ರೂ ಈ ನನ್ನ ನಂಬಿಕೆ ಹೌದು ಅಲ್ವೋ, ಯಾವುದೋ ದೇವಸ್ಥಾನ ಗರ್ಭಗುಡಿ ಹತ್ರ ನಾನು ಚಪ್ಪಲಿ ಹಾಕ್ಕೊಂಡು ಹೋಗು ಅಂದ್ರೆ ಹೋಗೋದಕ್ಕಾಗತ್ತಾ? ನಾನು ಕೇಳಿದೆ, ಇಲ್ಲ ಸರಿ ಅನ್ಸೋದಿಲ್ಲ. ಅವ್ರು ಹೇಳಿದ್ ನನಗೆ, no, there is no one to stop you there ಅಂತ. ಇದು ನನ್ನ ಪವಿತ್ರ ಸ್ಥಳ, ಇಲ್ಲಿಗೆ ನೀನು ಚಪ್ಪಲಿ ಹಾಕ್ಕೊಂಡು ಬರಬೇಡ ಅಂತ ಹೇಳೋದಕ್ಕೆ ಇಲ್ಲಿ ಯಾರೂ ಇಲ್ಲ, ಪರವಾಗಿಲ್ಲ ಹೋಗಿ ಅಂತ. ಅಂದರೆ ಆ ಅಗ್ನಿಯನ್ನು ಪವಿತ್ರ ಅಂತ ಆರಾಧಿಸ್ತಾ ಇದ್ದಂಥ ಆ ಸಂಪ್ರದಾಯದವರು ಒಬ್ಬರೂ ಆ ದೇಶದಲ್ಲಿ ಇಲ್ಲ, ಈಗ ಒಬ್ಬರೂ ಆ ದೇಶದಲ್ಲಿಲ್ಲ. ಇದನ್ನು ನೆನಪಿಸಿಕೊಂಡಾಗ ನಮಗೆ ಅರ್ಥ ಆಗತ್ತೆ, ಉಡುಪಿಗೆ ಬಂದು ಕೃಷ್ಣನ ಮುಂದೆ ನತಮಸ್ತಕರಾಗುವುದರ ಮೌಲ್ಯ ಏನು ಅನ್ನೋದು ನಮಗೆ ಗೊತ್ತಾಗತ್ತೆ. ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ಮುಂದೆ ಕೈ ಮುಗಿಯುವುದರ ಮೌಲ್ಯ ಏನು ಅನ್ನೋದು ನಮಗೆ ಗೊತ್ತಾಗತ್ತೆ. ಈ ಒಂದು ಇದನ್ನು ಫೆಸಿಲಿಟಿ ಅನ್ನೋದಿಲ್ಲ ನಾನು, ಸೌಭಾಗ್ಯ ಸುಮ್ಮ ಸುಮ್ಮನೆ ಬಂದಿರೋದಲ್ಲ, ಅದು ಸುಮ್ಮ ಸುಮ್ಮನೆ ಬಂದಿರೋದಲ್ಲ. ಈ ಮಣ್ಣು ಪವಿತ್ರ.
ಮತ್ತು ಇದರ ಪಾವಿತ್ರ್ಯವನ್ನು ಉಳಿಸಿಕೊಳ್ಳೋದಕ್ಕೆ ಹಿಂದಿನ ತಲೆಮಾರುಗಳ ಲಕ್ಷಾಂತರ ಜನ ಕ್ಷಾತ್ರ ತೇಜಸ್ಸಿನಿಂದ ಹೋರಾಡಿರುವ ಕಾರಣಕ್ಕಾಗಿ ಇವತ್ತು ಉಡುಪಿಯೋ ಧರ್ಮಸ್ಥಳವೋ ಕುಕ್ಕೆ ಸುಬ್ರಹ್ಮಣ್ಯವೋ ಇರುವುದು, ಇಲ್ಲಿ ಭೂತಾರಾಧನೆ ಆಗುವಂಥದ್ದು, ನಾವು ಕೊರಗಜ್ಜ ಅನ್ನುವಂಥದ್ದು ಎಲ್ಲವೂ ಆ ಕಾರಣಕ್ಕೆ, ಎಲ್ಲವೂ ಆ ಕಾರಣಕ್ಕೆ. ಆ ದಾಳಿಕೋರರ ಉಪಟಳ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇತ್ತು.